Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗ ಬಂಧನ ಭಾಗ ನೂರ ನಲವತ್ತೊಂದು. ಏನಂದೆ ನೀನು? ತಾನು ಕೇಳಿದ್ದು ನಿಜವೋ ಸುಳ್ಳೋ ಅನ್ನೋ ಅನುಮಾನದಲ್ಲಿ ಮತ್ತೆ ಕೇಳಿದ ಅಭಿ. ನಿಜ ಅಭಿ, ಅವಳು ಲೆಟರ್ ಬರೆದಿಟ್ಟು ಹೋಗಿದ್ದಾಳೆ. ಆ ಲೆಟರ್ ದೊಡ್ಡ ಮಾವನ ಹತ್ತಿರ ಇದೆ. ಅವಳ ರೂಮಲ್ಲಿ ನಂಗೆ ಸಿಕ್ಕಿದ್ದು. ಆ ಲೆಟರ್ ಮಾವನ ಹತ್ರ ನಾನೇ ಹೋಗಿ ಕೊಟ್ಟೆ, ಒಂದೇ ಉಸಿರಲ್ಲಿ ಹೇಳಿದಳು ಪ್ರಾದ್ಯ. ನಿಂಗ್ ಸಿಕ್ಕಿತಾ? ನೀನು ಮನೆಯವರ ಹತ್ತಿರ ಯಾಕೆ ಹೇಳೋಕೋದೆ? ನಂಗ್ ಬಂದು ಹೇಳೋಕೇನು? ಸಿಡುಕುತ್ತಲೇ ಎದ್ದು ನಿಂತವ ಕುಂಟುತ್ತಾ ಪ್ರಭಾಕರ್ ಅವರ ಕೋಣೆಗೆ ನಡೆದ. ಅಭಿನ ನೋಡುತ್ತಿದ್ದಂತೆ ಪ್ರಭಾಕರ್ ಪಂಚಮಿ ಬರೆದ ಪತ್ರನ ಅಭಿ ಕೈಗಿಟ್ಟರು. ಅಮ್ಮ, ನೀವು ನೋಡಿದ ಹುಡುಗನ ಜೊತೆ ಮದುವೆ ಆಗೋಕೆ ನಂಗೆ ಇಷ್ಟ ಇಲ್ಲ. ನಾನು ಬೇರೊಬ್ಬನನ್ನ ಪ್ರೀತಿಸ್ತಾ ಇದ್ದೀನಿ. ನಿಜ ಹೇಳಿದ್ರೆ ನೀವು ಒಪ್ಪಿಕೊಳ್ಳಲ್ಲ ಅಂತ ನನ್ನ ಪ್ರೀತಿನ ಉಳಿಸ್ಕೊಳ್ಳೋಕೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನನ್ನು ಹುಡುಕೋ ಪ್ರಯತ್ನ ಮಾಡಬೇಡಿ ಅಮ್ಮಮ್ಮ, ದಯವಿಟ್ಟು ನನ್ನ ಕ್ಷಮಿಸಿಬಿಡಿ. ನನ್ನ ಪ್ರೀತಿನ ಅರ್ಥ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ thanks ಬಾವ. ಪಂಚಮಿ. ಪತ್ರ ಓದಿ ಮುಗಿಸಿದ ಅಭಿ ಹಣೆ ನೀವಿಕೊಂಡ. ಅವಳು ಮನೆ ಬಿಟ್ಟು ಹೋಗೋ ವಿಷಯ ನಿಂಗೆ ಮೊದಲೇ ಗೊತ್ತಿತ್ತಾ? ಪ್ರೀತಿನ ಅರ್ಥ ಮಾಡಿಕೊಂಡು ಸಪೋರ್ಟ್ ಮಾಡಿದ್ದಕ್ಕೆ thanks ಅಂತ ನಿಂಗೆ ಹೇಳಿದಲ್ವಾ? ಪ್ರಭಾಕರ್ ಕೇಳಿದರು. ನಂಗೆ ಯಾವ ವಿಷಯನೂ ಗೊತ್ತಿರಲಿಲ್ಲ ದೊಡ್ಡಪ್ಪ, ಪ್ರಾಮಿಸ್, ಸತ್ಯವನ್ನೇ ಹೇಳಿದ ಅಭಿ. ನಿಮ್ಗೆಲ್ಲ ಯಾರೇನೇ ತಪ್ಪು ಮಾಡಿದ್ರೂ ಮೊದಲು ಅನುಮಾನ ಪಡೋದು ನನ್ ಮಗನನ್ನೇ ಅಲ್ವಾ? ಪಂಚಮಿಗೆ ಇನ್ನೂ ಇಬ್ಬರಿದ್ದಾರಲ್ಲ ಭಾವಂದಿರು, ಅವರ ಮೇಲೆ ಯಾಕೆ ಅನುಮಾನ ಪಡ್ತಿಲ್ಲ ನೀವು? ನೀವು ನಿಮ್ ತಂಗಿ ತರ ಇವನಿಗೆ ಯಾರು ಹೇಳೋರ್ ಕೇಳೋರಿಲ್ಲ, ಏನೇ ಹೇಳಿದ್ರೂ ನಡೆಯುತ್ತೆ ಅಂತ ತಿಳ್ಕೊಂಡಿದ್ದೀರಾ? ಜಯ ಹೇಳಿದಾಗ ಪ್ರಭಾಕರ್ ಬಾಯಿ ಕಟ್ಟಿತು. ಹಾಗಲ್ಲ ಜಯ, ಹೇಳಲು ಹೋದವರ ಮಾತನ್ನು ಅರ್ಧದಲ್ಲೇ ತಡೆದರು ಜಯ. ಪಂಚಮಿಗೆ ಸಮರ್ಥ್ ಸ್ಕಂದ ಜೊತೆ ಸಲುಗೆ ಜಾಸ್ತಿ, ಮೊದಲು ಅವರಲ್ಲಿ ವಿಚಾರಿಸಿ ಹೇಳಿದ ಜಯ ಅಭಿ ಕೈ ಹಿಡಿದು ಅಲ್ಲಿಂದ ಕರೆದೊಯ್ದರು. ಅಭಿ, ನಿನ್ನಿಂದ ಆದ್ರೆ ಮಾತ್ರ ಅವಳು ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ವಾಪಸ್ ಕರ್ಕೊಂಡು ಬರೋದಕ್ಕೆ ಆಗುತ್ತಾ ನೋಡು. ಅಮ್ಮಮ್ಮನಿಗೋಸ್ಕರ ಅಷ್ಟೆ. ಅವರು ನೊಂದ್ಕೊಂಡು ಕಣ್ಣೀರು ಹಾಕೋದನ್ನ ನೋಡೋಕೆ ನಂಗಾಗಲ್ಲ ಹೇಳಿದರು ಜಯ. ನನ್ನಿಂದ ಆಗೋ ಪ್ರಯತ್ನ ಖಂಡಿತ ಮಾಡ್ತೀನಿ ಹೇಳಿದ ಅಭಿ ಪ್ರಾದ್ಯ ಕಡೆಗೊಂದು ಲುಕ್ ಕೊಟ್ಟು ಕುಂಟುತ್ತಾ ಅವನ ಕೋಣೆಗೆ ನಡೆದು ಬಾಗಿಲು ಹಾಕಿದ. ರಾಘವ್ಗೆ ಕರೆ ಮಾಡಿ ಹೊರಗಡೆ ಹೋಗಲು ತಯಾರಾಗಲು ಹೇಳಿ ಫೋನ್ ಹಿಡಿದು ಕೋಣೆಯಿಂದ ಹೊರ ನಡೆದ ಅಭಿ. ಅಭಿ, ನಾನೇನ್ ಮಾಡ್ದೆ ಅಂತ ಇಷ್ಟು ಸಿಟ್ಟು ಮಾಡ್ಕೊಂಡಿದ್ಯಾ? ಪಂಚಮಿ ಮನೆ ಬಿಟ್ಟು ಹೋಗೋಕ್ಕೂ ನಂಗೂ ಯಾವ ಸಂಬಂಧನೂ ಇಲ್ಲ ಹೇಳಿದಳು. ಪಂಚಮಿ ಬರೆದಿಟ್ಟ ಪತ್ರ ದೊಡ್ಡಮ್ಮ ದೊಡ್ಡಪ್ಪನಿಗೆ ತೋರಿಸೋ ಅವಶ್ಯಕತೆ ಇತ್ತಾ? ಅಷ್ಟನ್ನು ಕೇಳಿ ಮೆಟ್ಟಿಲಿಳಿದು ಕೆಳಗಡೆ ಹೋದಾಗ ಜೊತೆಯಾದ ರಾಘವ್.
ಉಳಿದವರ್ಯಾರಿಗೂ ವಿಷಯ ಗೊತ್ತು ಮಾಡದೆ ಮನೆಯಿಂದ ಹೊರಟರು ಅಭಿ ಮತ್ತು ರಾಘವ್. ಅವರು ಹೋದ ಕಡೆಯೇ ನೋಡುತ್ತಾ ನಿಂತು ಬಿಟ್ಟಳು ಪ್ರಾದ್ಯ. ಪಂಚಮಿ ನಂಬರ್ಗೆ ಬಿಟ್ಟು ಬಿಡದೆ ಕರೆ ಮಾಡುತ್ತಲೇ ಇದ್ದ ಅಭಿ. ಎಷ್ಟು ಸಲ ಕರೆ ಮಾಡಿದರೂ ಅವಳ ನಂಬರ್ ಸ್ವಿಚ್ ಆಫ್ ಅಂತಾನೆ ಬರುತ್ತಿತ್ತು. ಸ್ಟೇಷನ್ ಕಡೆ ನಡೆದವ ಅವಳ ಫೋನ್ ಟ್ರ್ಯಾಪ್ ಮಾಡಲು ನೋಡಿದ. ಅವಳ ಫೋನ್ ಸ್ವಿಚ್ ಆಫ್ ಇದ್ದಿದ್ದರಿಂದ ಟ್ರ್ಯಾಪ್ ಮಾಡಲಾಗಲಿಲ್ಲ. ಅವನ ಫೋನ್ನಲ್ಲಿದ್ದ ಫೋಟೋ ಪ್ರಿಂಟ್ ತೆಗೆದು ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್ ಎಲ್ಲ ಕಡೆ ಹುಡುಕಲು ಹೇಳಿ ಅವನು ಕೂಡ ರಾಘವ್ ಜೊತೆ ಹುಡುಕಲು ಹೊರಟ. ಮನೆಯಲ್ಲಿ ಅಷ್ಟರಲ್ಲಿ ಎಲ್ಲರಿಗೂ ವಿಷಯ ಗೊತ್ತಾಗಿತ್ತು. ವೈಶಾಲಿ ಅವರು ಅಳುತ್ತಾ ಕೂತಿದ್ದರೆ ಅವರನ್ನು ಸಮಾಧಾನ ಮಾಡುವುದು ಹೇಗೆಂದು ಗೊತ್ತಾಗದೆ ಒಬ್ಬೊಬ್ಬರು ಒಂದೊಂದು ಮೂಲೆ ಹಿಡಿದು ಕೂತಿದ್ದರು. ಮನೆಯ ಗಂಡಸರು ಕೂಡ ಒಂದೊಂದು ಕಡೆ ಹುಡುಕಲು ಹೋಗಿದ್ದರು. ಹಲೋ, ಇದೇ ಸರಿಯಾದ ಸಮಯ. ಅವನು ಮನೆಗಿನ್ನೂ ಬಂದಿಲ್ಲ. ಅವನ ಜೊತೆ ಇನ್ನೊಬ್ಬ ಕೂಡ ಇದ್ದಾನೆ. ನಿಮ್ ಕೆಲಸ ಮುಗಿಸಿದ ನಂತರ ಫೋನ್ ಮಾಡಿ ಹೇಳಿ ಕರೆ ತುಂಡರಿಸಿ ಹಿತ್ತಲಿನಿಂದ ಮನೆಯೊಳಗೆ ಹೋಗುವವನಿಗೆ ಎದುರಾದಳು ಪ್ರಾದ್ಯ. ಅವನ ಮಾತು ಅವಳು ಕೇಳಿಸಿಕೊಂಡಳಾ ಅನ್ನೋ ಭಯದಲ್ಲಿ ಬೆವರಿದ ಸ್ಕಂದ. ಅವಳೇನೂ ಮಾತಾಡದೆ ಇದ್ದಿದ್ದು ನೋಡಿ ಸೀದಾ ಮನೆಯೊಳಗೆ ನಡೆದ. ಏನ್ ಕೆಲಸ ಮುಗಿಸಿದ ನಂತರ ಫೋನ್ ಮಾಡಿ ಅಂದಿದ್ದು? ಏನಾದ್ರೂ ಆಗಿರ್ಲಿ ನನ್ಗ್ಯಾಕೆ ಅಂದುಕೊಂಡವಳು ಫೋನ್ ಹಿಡಿದು ಹಿತ್ತಲಲ್ಲಿ ಮೆಟ್ಟಿಲ ಮೇಲೆ ಕೂತು ಪಂಚಮಿಗೆ ಕರೆ ಮಾಡಿದಳು. ಎಷ್ಟು ಕರೆ ಮಾಡಿದರೂ ಅವಳ ಫೋನ್ ಸ್ವಿಚ್ ಆಫ್ ಬರುತ್ತಿತ್ತು. ಬಸ್ ಸ್ಟ್ಯಾಂಡ್ನಲ್ಲಿ ಪಂಚಮಿ ಫೋಟೋ ತೋರಿಸುತ್ತಾ ಅಲ್ಲಿದ್ದ ಸುಮಾರು ಜನರಲ್ಲಿ ಅವಳ ಬಗ್ಗೆ ವಿಚಾರಿಸಿದ. ಆದರೆ ಏನೊಂದು ಪ್ರಯೋಜನವಾಗಲಿಲ್ಲ. ಯಾರನ್ನು ಕೇಳಿದರೂ ಗೊತ್ತಿಲ್ಲ ಅನ್ನೋ ಉತ್ತರ ಕೇಳಿ ಕೇಳಿ ಅಭಿಗೆ ಸಾಕಾಗುವುದರ ಜೊತೆ ಪಂಚಮಿ ಮೇಲೆ ಸಿಟ್ಟು ಕೂಡ ಬರುತ್ತಿತ್ತು. ಬಸ್ ಸ್ಟ್ಯಾಂಡ್ನಿಂದ ರೈಲ್ವೆ ಸ್ಟೇಷನ್ಗೆ ನಡೆದು ಅಲ್ಲಿ ಪ್ರತಿ ಪ್ಲಾಟ್ಫಾರ್ಮಿಗೂ ನಡೆದು ವಿಚಾರಿಸಿದರು. ಅಲ್ಲಿಯೂ ಯಾವ ಪ್ರಯೋಜನವೂ ಆಗಲಿಲ್ಲ. ಅಷ್ಟರಲ್ಲಾಗಲೇ ಗಂಟೆ ರಾತ್ರಿ ಒಂಬತ್ತಾಗಿತ್ತು. ಮನೆಯಿಂದ ಒಬ್ಬರಾದ ಮೇಲೆ ಒಬ್ಬರು ಅಭಿಗೆ ಕರೆ ಮಾಡಿ ವಿಚಾರಿಸುತ್ತಲೇ ಇದ್ದರು. ಅವರ ಬಳಿ ಏನೂ ಗೊತ್ತಾಗಲಿಲ್ಲ ಹೇಳಲು ಬೇಸರವಾದ ಅಭಿ ಕರೆ ಸ್ವೀಕರಿಸದೆ ಇದ್ದುಬಿಟ್ಟ. ಈಗ ಎಲ್ಲಿ ಹುಡುಕೋದು ಅಭಿ? ಬೈಕ್ ಓಡಿಸುತ್ತಾ ಕೇಳಿದ ರಾಘವ್. ಮನೆಗ್ ನಡಿ. ಸ್ಕಂದ ಅಣ್ಣ ಅಥವಾ ಸಮರ್ಥ ಅಣ್ಣ ಇಬ್ಬರಲ್ಲಿ ಒಬ್ಬರಿಗೆ ಪಂಚಮಿ ಪ್ರೀತಿ ವಿಷಯ ಗೊತ್ತಿರುತ್ತೆ. ನನ್ ಪ್ರೀತಿನ ಅರ್ಥ ಮಾಡಿಕೊಂಡು ನಂಗೆ ಸಹಾಯ ಮಾಡಿದ್ದಕ್ಕೆ thanks ಭಾವ ಅಂತ ಲೆಟರಲ್ಲಿ ಬರ್ದಿದ್ದಾಳಂದ್ರೆ ಮೊದ್ಲು ಅವರಿಬ್ಬರನ್ನ ವಿಚಾರಿಸ್ಬೇಕು. ಅವಳು ಪ್ರೀತಿಸಿದ ಆ ಹುಡುಗ ಯಾರು ಅಂತ ಗೊತ್ತಾದ್ರೆ ಸಾಕು, ಪಂಚಮಿ ನಮ್ಗೆ ಸಿಕ್ಕಾಗೆ. ಬೇಗ ಹೋಗು ಮನೆಗೆ. ಅಭಿ ಅಷ್ಟು ಹೇಳಿದಾಗ ರಾಘವ್ ಬೈಕ್ನ ವೇಗ ಹೆಚ್ಚಿಸಿದ. ಅಭಿ ರಾಘವ್ ಇಬ್ಬರು ಪಂಚಮಿ ಬಗ್ಗೆ ಯೋಚಿಸುತ್ತಾ ಇದ್ದರೇ ಹೊರತು ಸುಮಾರು ಹೊತ್ತಿನಿಂದ ಇಬ್ಬರನ್ನು ಫಾಲೋ ಮಾಡ್ತಿದ್ದ ಟ್ರಕ್ನ ಗಮನಿಸಿರಲಿಲ್ಲ.
ಬೈಕ್ ದಾಟಿ ಮುಂದೆ ಹೋದ ಟ್ರಕ್ ಅಭಿಯ ಮನೆಗೆ ಹೋಗಲು ಇನ್ನೇನು ಎರಡು ಕಿಲೋಮೀಟರ್ ಇದೆ ಅನ್ನುವಾಗ ಅಲ್ಲಿದ್ದ ತಿರುವಿನಲ್ಲಿ ನಿಂತಿತು. ಅಭಿ ರಾಘವ್ ಬೈಕ್ಗೆ ಪೆಟ್ರೋಲ್ ತುಂಬಿಸಿ ಹೋಗುವಾಗ ದೂರದಲ್ಲಿ ಟ್ರಕ್ನಲ್ಲಿ ಕೂತಿದ್ದವ ಗಾಡಿ ಸ್ಟಾರ್ಟ್ ಮಾಡಿ ಗಾಡಿಯ ವೇಗ ಹೆಚ್ಚಿಸಿದ. ಟ್ರಕ್ ಒಂದು ತಮ್ಮ ಮುಂದೆ ವೇಗವಾಗಿ ಬರುತ್ತಿರುವುದು ಅಭಿ ಗಮನಕ್ಕೆ ಬಂತು. ಇನ್ನೇನು ಕೆಲವೇ ಮೀಟರ್ ದೂರ ಇದೆ ಅನ್ನುವಾಗ ರಾಘವ್ಗೆ ಹೇಳಲು ಹೋಗದೆ ಒಮ್ಮೆಲೆ ಬೈಕ್ನ ಹ್ಯಾಂಡಲ್ ಎಡಕ್ಕೆ ತಿರುಗಿಸಿದ ಅಭಿ. ಟ್ರಕ್ ಇಬ್ಬರನ್ನು ದಾಟಿಕೊಂಡು ಮುಂದೆ ಹೋದರೆ ಆತಂಕದಲ್ಲಿ ರಾಘವ್ ಒಮ್ಮೆಲೆ ಬ್ರೇಕ್ ಹಾಕಿದ. ಬೈಕ್ ವೇಗವಾಗಿ ಇದ್ದಿದ್ದರಿಂದ ನಿಯಂತ್ರಣ ತಪ್ಪಿ ಅಭಿ ರಸ್ತೆಗೆ ಎಸೆಯಲ್ಪಟ್ಟರೆ ರಾಘವ್ ಬೀಳುವ ಮೊದಲು ಬೈಕ್ ಬಿಟ್ಟು ಹಾರಿದ. ಕ್ಷಣದಲ್ಲಿ ಏನಾಯಿತು ಅನ್ನೋದು ಇಬ್ಬರಿಗೂ ಗೊತ್ತಾಗಲಿಲ್ಲ. ರಾಘವ್ ಒಂದೆಡೆ, ಅಭಿ ಒಂದೆಡೆ ಬಿದ್ದಿದ್ದರು. ಪ್ರಾದ್ಯ ಹೇಳಿ ಕಣ್ಣು ಮುಚ್ಚಿದ ಅಭಿ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.